ಪರಮೇಶ್ವರ ಹಳ್ಯಾಳ್ ಅಂತೇಳಿ. ನಮ್ಮ ಮಂಟೂರು ಗ್ರಾಮದಲ್ಲಿ ಶ್ರೀ ಸದ್ಗುರು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಏನಂದ್ರೆ, ಈಗ 25 ವರ್ಷಗಳ ಕಾಲ ರಜತ ಮಹೋತ್ಸವ ಮತ್ತು ರಾಮಲಿಂಗೇಶ್ವರ ಪುಣ್ಯಸ್ಮರಣೆ ಹಾಗೂ ಜಾತ್ರಾ ಮಹೋತ್ಸವ, ಸಾಮೂಹಿಕ ವಿವಾಹ ನಿರಂತರವಾಗಿ ನಡೀತಾ ಇರುತ್ತದೆ. ಮತ್ತು ಈ ವರ್ಷ ನಮ್ಮ ಅಜ್ಜವ್ರದ್ದು ಅಂದ್ರೆ ಮಹಾಂತಲಿಂಗ ಮಹಾಸ್ವಾಮಿಗಳವರ ಒಂದು ಸಂಕಲ್ಪ ಇತ್ತು. ಆ ಸಂಕಲ್ಪ ಏನಂದರೆ 25 ವರ್ಷಗಳ ಕಾಲ ರಜತ ಮಹೋತ್ಸವ, ಅದರ ಜೊತೆಗೆ 11 ದಿವಸಗಳ ಕಾಲ ಅನುಷ್ಠಾನ ಮಾಡ್ಬೇಕಂತ ಒಂದು ಸಂಕಲ್ಪ ಇತ್ತು. ಆ ಸಂಕಲ್ಪದ ಮೇರೆಗೆ ನಾವೆಲ್ಲರೂ ಗ್ರಾಮಸ್ಥರು, ನಾವು ಅವರ ಕನಸು ಏನಿತ್ತು ಅಂದ್ರೆ 21 ದಿವಸ ಅನುಷ್ಠಾನ ಮಾಡ್ಬೇಕಂತ ಇತ್ತು. ಆದರೆ ನಾವು ಭಕ್ತಾದಿಗಳೆಲ್ಲರೂ ಕೂಡಿ 21 ದಿವಸಗಳೆಲ್ಲ ಅವರಿಗೆ ಆರೋಗ್ಯದಿಂದ ಸ್ವಲ್ಪ ಏರುಪೇರು ಇರೋದರಿಂದ 21 ದಿವಸ ಬ್ಯಾಡ್ರಿ, ಆಮೇಲೆ ನಮಗೆ ತೊಂದರೆ ನಿಮ್ಗೆ ತೊಂದರೆ ಆಕೈತೆ, ಆಮೇಲೆ ಜನರು ಏನಂತಾರೆ 21 ದಿವಸಗಳ ಕಾಲ ಮಾಡಿದರೆ ನಿರಂತರ ಆರೋಗ್ಯದಿಂದ ಸ್ವಲ್ಪ ತೊಂದರೆ ಇರೋದ್ರಿಂದ 11 ದಿವಸ ಅಷ್ಟ ಮಾಡಿಬಿಡ್ರಿ ಅಂತೇಳಿ ನಾವೆಲ್ಲರೂ ಒತ್ತಾಯ ಮಾಡಿ ಅವ್ರಿಗೆ ಹೇಳಿಂದ ಆಯ್ತ್ರಿಪ್ಪ 11 ದಿವಸಗಳ ಕಾಲ ಮಾತ್ರ ನಾವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ 11 ದಿವಸಗಳ ಕಾಲ ಅವರು ಅನುಷ್ಠಾನ ಮಾಡಿದರು. ಮುಂದೆ 11 ದಿವಸ ಆದ ನಂತರ ನಮ್ಗೆ ನಿರಂತರವಾಗಿ ಶರಣ ಬಸವೇಶ್ವರ ಪುರಾಣವನ್ನು ಹಚ್ಚುವುದೊಂದು ತೀರ್ಮಾನ ತಗೊಂಡಿದ್ವಿ. ಆ ಪ್ರಕಾರ 25 ದಿವಸಗಳ ಕಾಲ ಶರಣ ಬಸವೇಶ್ವರ ಪುರಾಣವನ್ನು ನಡೆಯಿತು. ಮುಂದೆ ನಮಗೆ 2ನೇ ತಾರೀಕಿಗೆ ಲಕ್ಷ ದೀಪೋತ್ಸವ ಇತ್ತು. ಅವತ್ತು ನಮ್ಮ ಕಾಶಿ ಜಗದ್ಗುರುಗಳು ಬಂದು ಅವರ ಒಂದು ಹಸ್ತದ ಮೇರೆಗೆ ದೀಪೋತ್ಸವವನ್ನು ಜರುಗಲಿಕ್ಕೆ ಅವರು ಇದನ್ನು ಮಾಡೋಕ್ಕೆ ಬಂದಿದ್ದರು. ಮುಂದೆ ನಾವು ಈಗ ಇವತ್ತು 3ನೇ ತಾರೀಕಿಗೆ ನಿರಂತರವಾಗಿ ನಡೀತಕ್ಕಂಥದ್ದು ವರ್ಷ 25 ವರ್ಷಗಳ ಕಾಲ ನಡೀತಕ್ಕಂಥ ನಡ್ಕೊಂತ ಬಂದಿದ್ದನ್ನು ಅಂದ್ರೆ ಇವತ್ತು 3ನೇ ತಾರೀಕು ಜಾತ್ರಾ ಮಹೋತ್ಸವ, ಸಾಮೂಹಿಕ ವಿವಾಹ, ಆಮೇಲೆ ಈಗ ಧರ್ಮಸಭೆ, ರಥೋತ್ಸವ, ಇವೆಲ್ಲವೂ ಕಾರ್ಯಕ್ರಮಗಳು ಇವತ್ತು ಮುಗಿಸಿದ್ವಿ. ಮುಗಿಸಿದ ನಂತರ ನಾವು ಒಂದು ರಾಮಲಿಂಗೇಶ್ವರ ಒಂದು ದೇವಸ್ಥಾನದಲ್ಲಿ ಮುಂದೆ ವರ್ಷ, ನಮ್ಮ ಹೆಸರು ಪರಮೇಶ್ವರಪ್ಪ ಹಳ್ಯಾಳ್ ಅಂತೇಳಿ.